ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಭಾಗ್ಯ. ಎಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
ಸೊ ಮೊನ್ನೆ ಒಂದು ವಿಡಿಯೋ ಹಾಕಿದ್ನಲ್ಲ ಫ್ರೆಂಡ್ಸ್, ಹುಷಾರಿಲ್ಲ ಅಂತ. ತುಂಬ ಜನ ಅಕ್ಕ ಇವಾಗ ಹೇಗಿದ್ದೀರಾ ಅಂತ ಎಲ್ಲ ಕೇಳ್ತಾ ಇದ್ರಿ. Thank you so much. So ಬಾಯೆಲ್ಲ ಕೆಟ್ಟೋಗಿದೆ. ಏನಾದರೂ ಖಾರ ಖಾರವಾಗಿ ಬಾಯಿಗೆ ಹಿತವಾಗಿ ಏನೋ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಅದಕ್ಕೆ ಇವತ್ತು ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ನೀವು ಡೆಫಿನೆಟ್ಲಿ ಟ್ರೈ ಮಾಡಿ. ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆಗೆ ಈಗ ಕಟ್ ಮಾಡಿರುವಂತಹ ಈರುಳ್ಳಿ ಹಾಕ್ಕೋತೀನಿ. ಈರುಳ್ಳಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ, ಇದು ಒಂದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಏನಾದರೂ ಜ್ವರ ಬಂದಿದೆ, ಬಾಯೆಲ್ಲ ಕೆಟ್ಟೋಗಿದೆ ಅಂತ ಇದ್ದರೆ ಈ ರೆಸಿಪಿನ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದು ತಿಂದಿದ್ದ ಸ್ವಲ್ಪ ಹೊತ್ತಿಗೆಲ್ಲ ನಿಮ್ಗೆ ಹುಷಾರಿಲ್ಲ ಅನ್ನೋದೇ ಮರ್ತೋಗ್ಬಿಡ್ತೀರ. ಸೊ ಹಂಗಿರುತ್ತೆ ರೆಸಿಪಿ. ಸೊ ಟ್ರೈ ಮಾಡಿ. ಇವಾಗ ಇದು ಒಂದು ಸ್ವಲ್ಪ ಫ್ರೈ ಆಗಲಿ. ಇದು ಈರುಳ್ಳಿ ಫ್ರೈ ಆಗಿದೆ. ಇವಾಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಜಾಸ್ತಿನೇ ಹಾಕ್ತಾಯಿದ್ದೀನಿ, because ಖಾರ ಅಲ್ವಾ, ಅದಕ್ಕೇನೆ. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಿಜವಾಗ್ಲೂ ನಮ್ಮ ಹಳ್ಳಿ ಕಡೆ ಇದು ಆ್ಯಕ್ಚುಲಿ ನನಗೊಬ್ರು ನನ್ನ ಕ್ಲೋಸ್ ಫ್ರೆಂಡ್ ಶೇರ್ ಮಾಡಿರೋ ರೆಸಿಪಿ. ಸೊ ಇವಾಗ ಫ್ರೈ ಆಗ್ತಾ ಇದ್ದಾಗೇನೆ ಸ್ವಲ್ಪ ಹುಣಸೆ ಹಣ್ಣು, ಆಮೇಲೆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ನೋಡಿ ಈ ಥರ ಕಡ್ಡಿ ಕಡ್ಡಿನೇ ಹಾಕಬೇಕು, ಜಾಸ್ತಿ ಕಟ್ ಮಾಡಿ ಎಲ್ಲ ಹಾಕೋ ಹಾಗಿಲ್ಲ. ಸೊ ಇದಕ್ಕೇನೆ ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೋಬೇಕು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಇವಾಗಲೇ ಹಾಕೋಬಿಡ್ತೀನಿ ನಾನು. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಹಾ, ಉರಿತಾ ಇದ್ರೇನೆ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ಮೆಲ್ಲು. ಅಬ್ಬಬ್ಬಬ್ಬ, ಯಾವಾಗ ಯಾವಾಗ ತಿಂತೀರೋ ಅಂತ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ಸ್ಮೆಲ್ಲು.
ಇದಕ್ಕೆ ಟೊಮೊಟೊನೂ ಹಾಕ್ಕೋಬೋದು. ನಾನಿಲ್ಲಿ ಹುಣ್ಸೆಹಣ್ಣೆ ಹಾಕಿರೋದ್ರಿಂದ ಟೊಮೊಟೊ ಹಾಕ್ತಾ ಇಲ್ಲ. ನಿಮಗೆ ಹುಣ್ಸೆಹಣ್ಣು ಇಷ್ಟ ಇಲ್ಲ ಅನ್ನೋರು, ಇಲ್ಲ ನಮ್ಗೆ ಇನ್ನೂ ಹುಳಿ ಬೇಕು, ಹುಳಿ ಹುಳಿ ಖಾರ ಖಾರ ಅಂದರೆ ಟೊಮೊಟೊನೂ ಹಾಕ್ಕೊಳ್ಳಿ. ನಾನು ಖಾರ ನಂಗೆ ಬೇಕಾಗಿರೋದು, ಸೊ ಹಾಗಾಗಿ ಇಷ್ಟನ್ನೇ ಹಾಕ್ಕೊಂಡು ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೋಡಿ ಈ ಥರ ಆಗಬೇಕು ಈ ಲೆವೆಲ್ಗೆ. ಹಿಂಗಾದ್ಮೇಲೆ ಇವಾಗ ಸ್ಟವ್ ಆಫ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗೆ ಮಾಡಿ ರುಬ್ಕೊಂಡ್ರೆ ನಮ್ಮ ರೆಸಿಪಿ ರೆಡಿ. ಇದ್ರ ಹೆಸರೇನು ಗೊತ್ತಾ? ಗೊಡ್ಡು ಖಾರ ಅಂತೀವಿ ನಮ್ಮ ಕಡೆ. ನಿಮ್ಮ ಕಡೆ ಏನಂತೀರಾ? ಕಮೆಂಟ್ ಮಾಡಿ, ಓಕೆನಾ?
ಸೊ ನಿನ್ನೆ ವಿಡಿಯೋದಲ್ಲಿ ನಾನು ಗುರುವಾರ ಮಧ್ಯಾಹ್ನದ ಅಂದರೆ ಸಾಯಂಕಾಲ ಒಂದು 3:30 ಪರ್ಯಂತ ಬಂದಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ. ಸೊ ಅದಾದಮೇಲೆ ಇದು ಗುರುವಾರ ರಾತ್ರಿಯಿಂದ ನಾನು ವ್ಲಾಗನ್ನು ಶುರು ಮಾಡಿರೋದು. ಮೇ ಬಿ ಇವಾಗ ಸ್ವಲ್ಪ ಚಳಿ ಮಳೆ ಬೀಳ್ತಾ ಇರೋದ್ರಿಂದ ಮೇ ಬಿ ಎಲ್ರಿಗೂ ಬಾಯಿ ಕೆಟ್ಟೋಗಿದ್ದಂಗೆ ಆಗಿರುತ್ತೆ, ಕೋಲ್ಡು ಕಾಫ್ ಎಲ್ಲನೂ. ಸೊ ಈ ರೆಸಿಪಿ ಡೆಫಿನೆಟ್ಲಿ ನಿಮಗೆ ಯೂಸ್ಫುಲ್ ಆಗ್ಬೋದು. ಈ ಚಳಿಗೆ ಈ ರೀತಿ ಗೊಡ್ಡು ಖಾರ ಮಾಡ್ಕೊಂಡು ತಿಂತಾ ಇದ್ದರೆ ಅಮೃತನೂ ಇದ್ರ ಮುಂದೆ ಏನೂ ಇಲ್ಲ. ಸ್ವಲ್ಪ ಖಾರ ಜಾಸ್ತಿ ಇಟ್ಟು, ಜೀರಿಗೆ ಮೆಣಸು ಸ್ವಲ್ಪ ಜಾಸ್ತಿನೇ ಇಟ್ಟು ನೀವು ಈ ಒಂದು ಖಾರನ ಮಾಡ್ಕೊಂಡು ತಿನ್ನಿ. ನೆಗಡಿ, ಕೋಲ್ಡ್ ಯೂಶ್ವಲಿ ನಮ್ಗೆ ಇವಾಗ ಹೇಗೆ ಅಂದರೆ ಕೋಲ್ಡ್ಗೆ ಕಿವಿಯೆಲ್ಲ ಮುಚ್ಕೊಬಿಡುತ್ತೆ, ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ. ಅಂದರೆ ಈ ಸಿ ಸೆಕ್ಷನ್ ಆಗಿರುತ್ತಲ್ವ, ಬಾಣಂತನದಲ್ಲಿ ಸ್ವಲ್ಪ ಕೇರಾಗಿ ನೋಡ್ಕೊಂಡಿಲ್ಲ ಅಂತ ಅಂದರೆ ಬಾಣಂತನದಲ್ಲಿ ಹೇಗೋ ಬಚಾವಾಗ್ಬಿಡ್ತೀವಿ, ಆದರೆ ಒಂದಷ್ಟು ವರ್ಷಗಳು ಅಂತ ಆದಮೇಲೆ ಈ ಒಂದು ಬಾಣಂತಿ ಸನ್ನಿ ಅನ್ನೋದು ಶುರುವಾಗುತ್ತೆ. ಸೊ ಸನ್ನಿ ಅಂದರೆ ತುಂಬ ವಿಧಗಳಲ್ಲಿ ಆಗುತ್ತೆ. ಒಬ್ಬೊಬ್ಬರಿಗೆ ಕಾಲಲ್ಲಿ ಕೆರೆತ ಆಗೋದು, ಆಮೇಲೆ ಥಂಡಿಯಲ್ಲಿ ಇಟ್ಟರೆ ಕಾಲೆಲ್ಲ ಜುಮ ಜುಮ ಅಂತ ಇರುತ್ತೆ, ಕಿವಿ ಮುಚ್ಕೊಬಿಡುತ್ತೆ. ಇವೆಲ್ಲನೂ ಒಂದೊಂದು ಸಿಮ್ಟಮ್ಸ್ ಸನ್ನಿಗೆ. ಸೊ ಬಾಣಂತಿರಿಗೆ ಸನ್ನಿ ಬರುತ್ತೆ. ಅದು ಕೆಲವೊಂದು ಮೂಡ್ ಸ್ವಿಂಗ್ಸು, ಮಗು ಇದ್ದಾಗಲೇ ಬಾಣಂತಿ ಸನ್ನಿ ಬಂದರೆ ಅದಕ್ಕಾದರೂ ಒಂದು ಟ್ರೀಟ್ಮೆಂಟ್ ಅಂತ ಇರುತ್ತೆ. ಬಟ್ ಮದುವೆ ಆಗಿ ಮಕ್ಕಳೆಲ್ಲ ಆದಮೇಲೆ ಒಂದಷ್ಟು ವರ್ಷಗಳ ಕಾಲ, ಫಾರ್ ಎಕ್ಸಾಂಪಲ್ ಈಗ ಮಗುಗೆ 10 ವರ್ಷ 12 ವರ್ಷ ಇರುತ್ತೆ, ಇವಾಗ ಬಾಣಂತಿ ಸನ್ನಿ ಬರುತ್ತೆ. ಯಾಕೆ ಗೊತ್ತಾ? ಬಾಣಂತನದಲ್ಲಿ ನಾವು ಸ್ವಲ್ಪ ಕೇರ್ ಮಾಡದೆ ಸ್ವಲ್ಪ ಬೆಚ್ಚಗಿರಕ್ಕೆ ಹೇಳ್ತಾರೆ. ಆವಾಗ ನಾವು ಸ್ವಲ್ಪ ದುರಾಂಕಾರ ಬಿದ್ದು ಶೋಕಿ ತೋರ್ಸೋಕ್ಕೋಗಿ ಸ್ವಲ್ಪ ಕೇರ್ ತೊಗೊಂಡಿಲ್ಲ ಅಂತ ಅಂದಾಗ ಸನ್ನಿ ರೀತಿಯಲ್ಲಿ ಪ್ರಾಬ್ಲಮ್ಗಳು ಶುರುವಾಗತ್ತೆ. ಸನ್ನಿ ಅಂದ್ರೂ ಅಷ್ಟೇ ಫ್ರೆಂಡ್ಸ್, ಎಲ್ರಿಗೂ ಒಂದೇ ಥರ ಸನ್ನಿ ಬರೋದಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಥರ ಸನ್ನೀಸ್ ಬರುತ್ತೆ. ಸೊ ಆ ಥರ ಬಂದಾಗ ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ತುಂಬಾ ಸಫರ್ ಪಡ್ತಾ ಇರ್ತೀರ, ಅದಕ್ಕೆ ಏನೇನೋ ಟ್ರೀಟ್ಮೆಂಟ್ಗಳು ತಗೋತಾ ಇರ್ತೀರ. ಸೊ ಬೆಟರ್ ಈ ರೀತಿ ಚಳಿಗಾಲದಲ್ಲಿ ಆದಷ್ಟು ಬೆಚ್ಚಗೆ ಸೇಫಾಗಿ ಇರಿ ಒಳಗಡೆನೆ.
ತಣ್ಣೀರಲ್ಲಿ ಎಷ್ಟು ಕೈ ಆಡ್ತೀರೋ ಅಷ್ಟೂ ಆದಷ್ಟು ಬಿಸಿನೀರಲ್ಲಿ ಕೈ ಆಡೋದಕ್ಕೆ ಪ್ರಯತ್ನ ಪಡಿ. ಹಾಗೆಯೇ ಆದಷ್ಟು ಬೇಗ ಹೋಗಿ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ತೊಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಕೋಲ್ಡ್ಗೆ ಈ ರೀತಿ ಕಿವಿಯೆಲ್ಲ ಮುಚ್ಕೊಳ್ಳೋದು ಆ ಥರ ಆಗುತ್ತೆ. ಬಟ್ ಕೆಲವೊಬ್ಬರಿಗೆ ನಾನು ನನ್ನ ಸರ್ಕಲಲ್ಲಿ, ನನ್ನ ಫ್ರೆಂಡ್ ಸರ್ಕಲ್ಸಲ್ಲಿ, ನಮ್ಮ ಸಿಸ್ಟರ್ಸಲ್ಲಿ ಅವ್ರ ಹತ್ರ ಎಲ್ಲನೂ ಯೂಶ್ವಲಿ ನಾನು ಕೇಳಿದ್ದೀನಿ, ಈ ಥರ ಕಾಲೆಲ್ಲ ನವೆ ಆಗೋದು, ಬಾಣಂತಿ ಸನ್ನಿ ಆದರೆ ಎಲ್ಲಂದರೆ ಅಲ್ಲಿ ತಲೆ ಚಕ್ಕರ್ ಬರೋದು, ಈ ಥರ ಎಲ್ಲ ಆಗ್ತಿರುತ್ತೆ. ಬಟ್ ನನಗೇನಪ್ಪ ಅಂತಂದರೆ ಕೋಲ್ಡ್ಗೆ ಕಿವಿ ಬ್ಲಾಕ್ ಆಗ್ದಂಗೆ ಅನಿಸುತ್ತೆ, ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಹಾಸ್ಪಿಟಲ್ಗೆಲ್ಲ ಹೋಗಬೇಕು ಅಂತ ಹೇಳಿ ಹೋಗಿ ಬಂದಾದಮೇಲೆ ಇವಾಗ ಸ್ವಲ್ಪ ಪರವಾಗಿಲ್ಲ. ಸೊ ಇನ್ನು ಗುರುವಾರ ನೈಟು ಗೊಡ್ಕರ ಮಾಡಿದ್ನಲ್ವ, ಅದಕ್ಕೇ ಅನ್ನನೂ ಸಹ ಮಾಡ್ಕೊಂಡಿದ್ದೆ. ಸೊ ಅಕ್ಕ ನಾನು ಮಾಡಿಕೊಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ, ಜಸ್ಟ್ ಚಟ್ನಿ ಮಾಡಿದ್ಯಾ ಅಂದರೆ ಖಾರ ಮಾಡಿದ್ಯಲ್ಲ ಸಾಕು ಬಿಡು, ಇನ್ನು ಮಿಕ್ಕಿದ್ದು ನಾನು ಮಾಡಿಕೊಡ್ತೀನಿ ಅಂತ ಅಂದರು. ನೋಡಬೇಕು ಏನು ಮಾಡಿಕೊಡ್ತಾರೆ ಅಂತ ಹೇಳಿ. ಅದಾದಮೇಲೆ ಹೂವನ್ನು ತೊಗೊಂಬಂದಿದ್ರು. ಸೊ ಸರಿ, ನಾಳೆ ಹೇಗಿದ್ರು ಶುಕ್ರವಾರ ಅಲ್ವಾ, ಹೇಗಿದ್ರು ಶ್ರಾವಣ ಶನಿವಾರ, ಮೂರನೇ ಶನಿವಾರ, ಆದರೆ ಅವತ್ತೂ ಪೂಜೆ ಮಾಡೋಕ್ಕೆ ಹೂವು ಇರಲಿಲ್ವಲ್ಲ ಅಂತ ಹೇಳಿ ಇಲ್ಲಿ ಹೂವನ್ನು ತರಿಸಿದ್ದೆ ಅಕ್ಕನ ಕೈಲಿ. ಸೊ ಅಕ್ಕ ತಂದು ಕೊಟ್ಟರು. ಹೇಗಿದ್ದರೂ ಅಡುಗೆ ಒಂದು ಖಾರ ಮಾತ್ರ ಮಾಡಿದ್ದೆ, ರೈಸನ್ನು ಮಾಡ್ಕೊಂಡಿದ್ದೆ. ಸರಿ, ಇನ್ನೇನು ಕೆಲಸ ಇದೆ ಅಲ್ಲ, ಆರಾಮಾಗಿ ಕುತ್ಕೊಂಡು ಇದು ಕಟ್ಕೊಬಿಡೋಣ ಅಂತ ಹೇಳಿ ಈಗ ಹೂವು ಕಟ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಒಂದು ಕಾಲದಲ್ಲಿ ನಾನು ಮದುವೆ ಆಗಿದ್ದು ಹೊಸದ್ರಲ್ಲಿ, ಈ ಒಂದು ಕತೆ ನಿಮ್ಮೆಲ್ರಿಗೂ ಒಂದು ಇನ್ಸ್ಪಿರೇಷನಲ್ ಆಗಬಹುದು ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ. ಮದುವೆ ಆಗಿದ್ದು ಹೊಸದ್ರಲ್ಲಿ ನನಗೇನಂದರೆ ಏನೂ ಕೆಲಸ ಬರ್ತಿರಲಿಲ್ಲ. ಆವಾಗ ತುಂಬ ಜನನ ನನ್ನನ್ನು ಆಡ್ಕೊಂಡವರಿದ್ದಾರೆ, ಅಂದರೆ ನಮ್ಮ ಸ್ವಂತದವರೇ, <laughs> ನನ್ನ ಓರ್ಗಿತ್ತೀರು ಎಲ್ಲರೂ ಅಂತ ಹೇಳಲ್ಲ, ಕೆಲವೊಬ್ಬರು ಓರ್ಗಿತ್ತೀರು, ಕಸಿನ್ ಸಿಸ್ಟರ್ಸ್, ನಮ್ಮ ಯಜಮಾನ್ರವರ ಅಕ್ಕ ತಂಗೀರು, ಇವರೆಲ್ಲನೂ ಅಯ್ಯೋ ಇವಳಿಗೆ ಹೂವು ಕಟ್ಟಕ್ಕೆ ಬರೋದಿಲ್ಲ, ಅಡುಗೆ ಮಾಡೋಕ್ಕೆ ಬರೋದಿಲ್ಲ, ಅದು ಏನು ಕಲಿತಾಳೋ ಅಪ್ಪ ಅಂತ ಅಂದವರು ಸಹ ಇದ್ದಾರೆ ಫ್ರೆಂಡ್ಸ್. ಸೊ ಆವಾಗ ಅವರೆಲ್ಲ ಅಂದಾಗ ತುಂಬ ಬೇಜಾರು ಪಡ್ತಿದ್ದೆ ನಾನು. ಆವಾಗ ಅನ್ಕೋತಾ ಇದ್ದೆ, ನಮ್ಮಮ್ಮ ಯಾಕೆ ನನಗೆ ಇವೆಲ್ಲ ಕಲಿಸ್ಲಿಲ್ಲ ಅಂತ ಹೇಳಿ. ಸೊ ಆವಾಗ ಕಲಿಸಿಲ್ಲ ಅನ್ನೋದಕ್ಕಿಂತ ಮೇ ಬಿ ನಾವೇ ಅವ್ರು ಕಲ್ಸೋಕ್ಕೆ ಟ್ರೈ ಮಾಡಿದರು, ನಾವೇ ಕಲಿದಿರ ಬಂದಿರಬಹುದು. ಸೊ ಒಬ್ಬರ ಮೇಲೆ ತಪ್ಪು ಹಾಕೋದು ಅಷ್ಟು ಸರಿ ಇರೋದಿಲ್ಲ. ಸೊ ಅವಾಗ ನನಗೆ ಅನ್ನಿಸ್ತು, ಈ ಥರ ಯಾಕೆ ಅನ್ನಿಸ್ಕೋಬೇಕು, ಮುದ್ದೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಸಾಂಬಾರು ಮಾಡೋಕ್ಕೆ ಬರ್ತಿರ್ಲಿಲ್ಲ, ಎಲ್ಲನೂ ಕಲಿತೆ ಅಲ್ವಾ, ಅದೇ ಥರ ಈ ಹೂವು ಕಟ್ಟೋದನ್ನು ಸಹ ಕಲ್ತು ಬಿಡೋಣ, ಇದೇನು ಅಷ್ಟು ಕಷ್ಟದ ವಿದ್ಯೆ ಏನಲ್ವಲ್ಲ, ಒಂದು ಸತಿ ಹಾಳಾಗ್ಬೋದು, ಎರಡು ಸತಿ ಹಾಳಾಗ್ಬೋದು, ಟ್ರೈ ಮಾಡೋಣ ಅಂತ ಹೇಳಿ. ನಿಜ ನೀವು ನಂಬೋದಿಲ್ಲ, ಅವತ್ತು ರಾಯರ ಮುಂದೆ ಕೂತು ಹತ್ಕೊಂಡ್ಬಿಟ್ಟೆ ನಾನು ಲಿಟ್ರಲಿ. ಯಾಕೆಂದರೆ ಒಬ್ರು ಅಂದಿದ್ದ ಮಾತು ನನಗೆ ಎಷ್ಟು ಹರ್ಟ್ ಆಯಿತು, ಬರೀ ಹೂವು ಕಟ್ಕೊಡಿ ಅಂತ ಕೇಳಿದ್ದಕ್ಕೇ ಹಿಂಗೆ ಅಂದ್ಬಿಟ್ರಲ್ಲ ಅಂತ ಹೇಳಿ ನಿಜವಾಗ್ಲೂ ಕಣ್ಣಲ್ಲಿ ಹತ್ಕೊಂಡು ರಾಯರ ಹತ್ರ ಕೇಳಿಕೊಂಡೆ ನಾನು. ಯಾಕೆ ತಂದೆ, ಎಲ್ಲನೂ ಕಲ್ತ್ಕೊತಾ ಇದ್ದೀನಿ, ನನಗಿದು ಯಾಕೆ ಬರ್ತಾ ಇಲ್ಲ, ನಾನು ಏನು ಮಾಡಲಿ ಅಂತ ಹೇಳಿ ಕಣ್ಣಲ್ಲಿ ನಿಜವಾಗ್ಲೂ ಅವತ್ತು ಅದೆಷ್ಟು ಹತ್ತಿದ್ದೀನೋ. ಸೊ ಅದಾದಮೇಲೆ ಮಾರನೇ ದಿನವೇ ನಾನು ಹೂವು ತರಿಸ್ಕೊಂಡೆ, ಮಲ್ಲಿಗೆ ಹೂವು, ನಂಗೆ ಬೇಕೇ ಬೇಕು ಮೊಗ್ಗು ಅಂತ ಹೇಳಿ. ನೀವು ನಂಬಲ್ಲ, ಫಸ್ಟ್ ಅಟೆಂಪ್ಟಲ್ಲೇ ನೀಟಾಗಿ ಕಟ್ಟಿದೆ. ಒಂದು ಸ್ವಲ್ಪ ಅಲ್ಲಲ್ಲಲ್ಲಿ ಗ್ಯಾಪ್ ಬಂತು. ಬಟ್ ನನಗೆ ಆ ಕಟ್ಟಿದ್ದಕ್ಕೆ ಕಾನ್ಫಿಡೆನ್ಸ್ ಬಂತು ಗೊತ್ತಾ. ನೆಕ್ಸ್ಟ್ ಟೈಮ್ ನಾನು ನೀಟಾಗಿ ಒಂದು 4ರಿಂದ 5 ಮೊಳ ಹೂವನ್ನು ನಾನು ಒಬ್ಬಳೇ ಕಟ್ಟಿದ್ದೀನಿ. ಸೊ ಅವತ್ತಿಂದ ಇವತ್ತಿನವರೆಗೂ ಹಿಂದೆ ತಿರುಗಿ ನೋಡಿದ್ದೇ ಇಲ್ಲ. ಸೊ ನಾನು ಹೇಳೋದು ಒಂದೇ, ಹೆಣ್ಮಕ್ಳಿಗೆ ಒಂದು ಸತಿ ಯಾರಾದರೂ ಏನಾದರೂ ಅಂದುಬಿಟ್ರೆ ಆ ಷರತ್ತಿಗಾದರೂ ಎಲ್ಲರ ಮುಂದೆ ನಿಂತು ಬದುಕಿ ಬಾಳಿ ತೋರಿಸ್ತೀವಿ. ಸೊ ಅದರಲ್ಲಿ ನಾನು ಸ್ವಲ್ಪ ಜಾಸ್ತಿ ಅಂತಲೇ ಹೇಳ್ಬೋದು. ನನಗೆ ಯಾರಾದರೂ ಈ ಥರ ಬೆರಳು ಮಾಡಿ ತೋರಿಸ್ಬಿಟ್ಟು ಏನಾದರೂ ಅಂದುಬಿಟ್ರೆ ನಂಗೆ ಒಂಥರ ಬೇಜಾರಾಗ್ಬಿಡುತ್ತೆ, ಒಂಥರ ಮನ್ಸಿಗೆ ತಗೊಬಿಡ್ತೀನಿ ನಾನು. ಸೊ ತಗೊಂಡಿದ್ದ ತಕ್ಷಣವೇ ನಾನು ಎರಡೇ ಎರಡು ವಿಚಾರ ಮಾಡ್ತೀನಿ. ಒಂದು ನನ್ನ ಗುರುಗಳ ಹತ್ರ ಹೇಳ್ಕೊತೀನಿ, ಇನ್ನೊಂದು ನನ್ನ ರಾಯರ ಹತ್ರ ಹೇಳ್ಕೊತೀನಿ. ಬೇರೆ ಯಾರ ಹತ್ರನೂ ನಾನು ಶೇರ್ ಮಾಡ್ಕೊಳ್ಳೋದಿಲ್ಲ. ಸೊ ಯಾಕಂದರೆ ಖುಷಿ ವಿಚಾರಗಳನ್ನು ಶೇರ್ ಮಾಡ್ಕೋಬೋದು, ಬೇಜಾರಿನ ಸಂಗತಿಗಳು ಆ ಥರದನ್ನು ಎಲ್ಲರ ಹತ್ರ ಹಂಚ್ಕೊಳ್ಳೋಕ್ಕಾಗೋದಿಲ್ಲ. ಹಂಚ್ಕೊಂಡ್ರು ಎಲ್ಲಿ ಆಡ್ಕೊಬಿಡ್ತಾರೆ ಅನ್ನೋ ಭಯ. ಆದರೆ ರಾಯರು ಎಂದಿಗೂ ಆಡ್ಕೊಳ್ಳೋದಿಲ್ಲ, ನಮಗೆ ಸರಿಯಾದ ದಾರಿಯನ್ನು ತೋರಿಸ್ತಾರೆ. ಅದೇ ಗುರುಗಳೂ ಅಷ್ಟೇ, ಒಳ್ಳೆ ರೀತಿಯಲ್ಲಿ ಹೇಗೆ ನಡಿಬೋದು ಅಂತ ದಾರಿ ತೋರಿಸ್ತಾರೆ. ಸೊ ಇವರಿಬ್ಬರ ಹತ್ರನೇ ನಾನು ಏನಾದರೂ ಹೇಳ್ಕೊತೀನಿ ಅಂತ ಅಂದರೆ, ಸೊ ಹೂ ಕಟ್ಟೋದಕ್ಕೆ ಒಂದು ಹಿನ್ನೆಲೆ ಇದು. ಇಲ್ದಿದ್ರೆ ಮೇ ಬಿ ನಾನು ಡೆಫಿನೆಟ್ಲಿ ಕಲಿತಿರ್ಲಿಲ್ವೇನೋ. ಸೊ ಅವತ್ತು ಅವ್ರು ಅಂದಿದ್ದ ಮಾತು ನನಗೂ ಒಂಥರ ಕೋಪ ಷರತ್ತು ತಂದು ಇವತ್ತು ನಾನು ಹೂ ಕಟ್ಟೋದು ಕಲ್ತ್ಕೊಂಡೆ, ಖುಷಿ ಆಗತ್ತೆ. ಸೊ ಇದು ನೆಕ್ಸ್ಟ್ ಡೇ ಅಂದರೆ ಫ್ರೈಡೇ ಮಾರ್ನಿಂಗ್. ಆ್ಯಕ್ಚುಲಿ ಎಂಥ ಕೆಲಸ ಆಯಿತು ಅಂತಂದರೆ, ಫ್ರೈಡೇ ಆ್ಯಸ್ ಯೂಶ್ವಲ್ ಅಲಾರಾಮ್ ಇಟ್ಟು ಎದ್ದು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಆದರೆ ಫ್ಯಾಕ್ಟ್ ಏನು ಗೊತ್ತಾ, ಇವತ್ತು ಪರ್ಯಂತ್ಗೆ ಹಾಲಿಡೇ. ನಾನು ಮರ್ತೋಗ್ಬಿಟ್ಟು ಅವರು ಕಳಿಸಿದ್ರು ನನಗೆ. ಬಟ್ ನಾನು ಯಾವುದೋ ಜ್ಞಾನದಲ್ಲಿ ಮರ್ತೋಗ್ಬಿಟ್ಟು ಬೆಳಗ್ಗೆ ಮಾಮೂಲಿ 5:30ಗೆ ಎದ್ದು ಅವನಿಗೆ ಡ್ರ್ಯಾಗನ್ ಫ್ರೂಟು ಸ್ನ್ಯಾಕ್ಸ್ಗೆ ಅಂತ ಹೇಳಿ ದೋಸೆ, ಟೊಮೆಟೊ ಗೊಜ್ಜು ಎಲ್ಲ ಮಾಡ್ತಾಯಿದ್ದೀನಿ. ಮಾಡಿ ಬಾಕ್ಸ್ಗೆಲ್ಲ ಕಟ್ಟಿ ಅವನ್ನ ಎಬ್ಬರ್ಸೋಣ ಅಂತ ಹೋಗ್ತಾಯಿದ್ದೀನಿ. ಪರ್ಯಂತನೂ ಎದ್ಬಿಟ್ಟಿದ್ದಾನೆ. ನಮ್ಮ ಯಜಮಾನ್ರು ಆಮೇಲೆ ಎದ್ಬಿಟ್ಟು ಯಾಕಮ್ಮ ಅಂತಂದರು. ರೀ ಟೈಮ್ ಆಯಿತು ನೋಡು, ಅವ್ನು ಎದ್ದೊಳ್ತಾ ಇಲ್ಲ ಸ್ಕೂಲಿಗೆ ಅಂತ ಅಂದರೆ ನಮ್ಮ ಯಜಮಾನ್ರು ನಗ್ತಾ ಇದ್ದಾರೆ ನಿದ್ದೆಗಣ್ಣಲ್ಲೇನೆ. ಆಮೇಲೆ ರೀ ಎದ್ದೊಳ್ರಿ, ಸುಮ್ಮನೆ ಯಾಕೆ ನಗ್ತಾ ಇದೀಯಾ ಅಂತ. ಆಮೇಲೆ ಹೇಳ್ತಾ ಇದ್ದಾರೆ, ರೇ ಇವತ್ತು ಸ್ಕೂಲ್ ಇಲ್ಲ ಕಣೇ, ಇವತ್ತು ಇಂಡಿಪೆಂಡೆನ್ಸ್ ಡೇ ಅಲ್ವಾ, ರಜಾ ಅಲ್ವಾ ಅವನಿಗೆ, ನೆನ್ನೆನೇ ಸೆಲೆಬ್ರೇಷನ್ ಆಯ್ತಲ್ಲ ಗುರುವಾರ ಅಂತ. ಅಯ್ಯೋ ಹೌದಲ್ವಾ ಅಂತ ಹೇಳಿ ಆವಾಗ ಸರಿ ಇನ್ನೇನು ಮಾಡೋದು ಎದ್ಬಿಟ್ಟಿದ್ದೀನಿ. ಟಿಫನ್ನು ಆಗೋಗಿತ್ತು, ಪರ್ಯಂತನೂ ಬೇಗನೆ ಎಬ್ಬಿಸಿ ಅವನನ್ನು ಫ್ರೆಶ್ ಮಾಡಿಸಿ ಬ್ರೇಕ್ಫಾಸ್ಟ್ ಎಲ್ಲ ತಿನ್ನಿಸಿ ಈಗ ನಾನಿಲ್ಲಿ ಸೋಫಾ ಕವರ್ಸು ಮತ್ತು ಬೆಡ್ದು ಕವರು ಅದೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. Because ಹಬ್ಬಕ್ಕೆ ಹಾಕಿದ್ದಿದ್ದು ವರಮಹಾಲಕ್ಷ್ಮಿ ಹಬ್ಬ 1 ವೀಕ್ ಆಯ್ತಲ್ವಾ, ಸರಿ ಅದನ್ನೆಲ್ಲ ಚೇಂಜ್ ಮಾಡಿಬಿಡೋಣ. ಇವತ್ತು ಪೂಜೆ ಬೇರೆ ಮಾಡಬೇಕು ಶುಕ್ರವಾರ, ಇನ್ನು ನಾಳೆ ವಾರ ಮಾಡ್ತೀನಲ್ವಾ, ಸೊ ನಾಳೆನೇ ಎಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ. ಆ್ಯಂಡ್ ನಾಳೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ ಅಂತಲೂ ಅಂದ್ಕೊಂಡಿದ್ದೀವಿ. ಸೊ ಬೆಳಗ್ಗೆ ಇದೆಲ್ಲ ಕ್ಲೀನ್ ಮಾಡ್ತಾ ಕೂತ್ಕೊಂಡ್ರೆ ದೇವಸ್ಥಾನಕ್ಕೆ ಹೋಗೋಕ್ಕಾಗೋದಿಲ್ಲ. ಅದಕ್ಕೆ ಇವತ್ತು ಫ್ರೈಡೇ ಅಲ್ವಾ, ಸಿಂಪಲ್ಲಾಗಿ ಸಾಯಂಕಾಲ ಪೂಜೆ ಮಾಡ್ಕೊಳ್ಳೋಣ, ಇದೆಲ್ಲನೂ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಶೀಟೆಲ್ಲನೂ ಚೇಂಜ್ ಮಾಡಿ ಎಲ್ಲನೂ ಸೆಗ್ರಿಗೇಟ್ ಮಾಡ್ತಾಯಿದ್ದೀನಿ. ಸೊ ನಾಳೆ ನಮಗೆ ಮೂರನೇ ಶನಿವಾರ ಇರುತ್ತಲ್ವ, ಸೊ ಅದಕ್ಕೆ ನಾವು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಲೇಬೇಕು. ಸೊ ಅಲ್ಲಿಂದ ತೀರ್ಥ ತೊಗೊಂಡು ಬಂದು ಮನೆಯೆಲ್ಲ ತೀರ್ಥ ಹಾಕಿ ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ವರ್ಷ ವರ್ಷವೂ ನಾವು ಬನ್ನೇರುಘಟ್ಟ ದೇವಸ್ಥಾನಕ್ಕೇ ಹೋಗೋದು. ನನಗೆ ನಾನು ಮದುವೆ ಆಗಿ ಬಂದಾಗಿಂದ ಆಲ್ಮೋಸ್ಟ್ 7 ವರ್ಷ ಅಂದ್ಕೊಳ್ಳಿ, 7 ವರ್ಷದಿಂದನೂ ನಾವು ಬನ್ನೇರುಘಟ್ಟ ನರಸಿಂಹಸ್ವಾಮಿ ದೇವಸ್ಥಾನದಿಂದನೇ ತೀರ್ಥ ತೊಗೊಂಡು ಬಂದು ಮನೆಯಲ್ಲೆಲ್ಲ ಪ್ರೋಕ್ಷಣೆ ಮಾಡಿ ಮನೆಯನ್ನೆಲ್ಲ ಶುದ್ಧಿ ಮಾಡಿ ಹಬ್ಬವನ್ನು ಮಾಡ್ತೀವಿ. ಸೊ ಶ್ರಾವಣ ಶನಿವಾರ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾವು ಇಷ್ಟೇ ಸಿಂಪಲ್ಲಾಗಿಯೇ ಮಾಡ್ಕೊಡ್ತೀವಿ. ಸೊ ಇವತ್ತು ಕ್ಲೀನಿಂಗ್ ವೀಡಿಯೋದು ರೆಕಾರ್ಡ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನಮ್ಮ ಯಜಮಾನ್ರು ಬಾಯಿಗೆ ಬಂದಂಗೆ ಬೈತಾಯಿದ್ರು, ನಿನಗೆ ಬುದ್ಧಿ ಇದೆಯಾ ಇಲ್ವಾ ನಂಗೆ ಗೊತ್ತಿಲ್ಲ ಕಣೆ ಅಂತ. ನಾನು ಯಾಕ್ರಿ ಹಂಗಂತೀಯ, ಅಲ್ಲ ನಿನ್ನೆ ತಾನೇ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೀವಿ, ಟ್ಯಾಬ್ಲೆಟ್ಸ್ ತೊಗೊಂಡು ರೆಸ್ಟ್ ಮಾಡೋಣ ಅಂತ ಅಂದಿರಾ, ಇದೆಲ್ಲ ಕ್ಲೀನ್ ಮಾಡ್ತಾ ಕೂತ್ಕೊಂಡಿದೀಯಲ್ಲ ಅಂತ ಹೇಳಿ ಬೈತಾಯಿದ್ರು. ಬಟ್ ಅವ್ರಿಗೇನು ಗೊತ್ತು, ಪೂಜೆ ಮಾಡಬೇಕಂದ್ರೆ ಹೆಣ್ಮಕ್ಳಿಗೆ ಎಲ್ಲ ಸೆಗ್ರಿಗೇಟ್ ಆಗಿ ಎಲ್ಲ ಕ್ಲೀನ್ ಆದ್ರೇ ಪೂಜೆ ಮಾಡಿದ್ರೆ ಒಂದು ಸಮಾಧಾನ ಅಲ್ವಾ. ಸೊ ನನಗೂ ಅದೇ ಥರನೇ, ನನಗೆ ಹಾಗೆಲ್ಲ ಆಗೋದಿಲ್ಲ. ಸೊ ಅವ್ರು ಎಷ್ಟೇ ಬೈತಾ ಇದ್ರೂ ನಾನು ನನ್ನ ಕೆಲಸ ನಾನು ಮಾಡ್ಕೋತೀನಪ್ಪ ಅಂತ ಹೇಳಿ ರೂಮಲ್ಲಿ ಬೆಡ್ ಸ್ಪ್ರೆಡ್ಡು, ಆಮೇಲೆ ಸೋಫಾದಲ್ಲಿ ಕವರ್ ಅದೆಲ್ಲ ಚೇಂಜ್ ಮಾಡಿದೆ. ಸೊ ಈ ಬೆಡ್ಶೀಟಿಗೆ ಒಂದು ಕಥೆನೇ ಇದೆ. ಈ ಬೆಡ್ಶೀಟು ನಾವು ಫಸ್ಟ್ ಟೈಮು ಅಂದರೆ ನಾವು ಸಂಸಾರ ಅಂತ ಹೇಳಿ ಸಪ್ರೇಟ್ ಬಂದಾಗ ನಮ್ಮ ಬೆಡ್ ಅವಾಗ ಪುಟಾಣಿ ಬೆಡ್ ಇದ್ದಿದ್ದು. ಸೊ ಆ ಬೆಡ್ಡಿಗೆ ಇದು ಕರೆಕ್ಟಾಗಿ ಮ್ಯಾಚ್ ಆಗ್ತಾಯಿತ್ತು. ಸೊ ಆವಾಗ 300 ರುಪೀಸ್ ಅಂತ ಹೇಳಿ ಒಂದು ಬೆಡ್ಶೀಟು ಒಂದು ಸೆಟ್ಗೆ 300 ರುಪೀಸ್ದು ಆ ಥರ ಹೇಳಿ 600 ರುಪೀಸ್ ಕೊಟ್ಟಿದ್ದೆ ಈ ಬೆಡ್ಶೀಟ್ಗೆ. ನೋಡಿ, 7 ವರ್ಷ ಆಯಿತು ನಮ್ಮ ಸಂಸಾರ ಶುರುವಾಗಿ. 7 ವರ್ಷದಿಂದ ಇಲ್ಲಿವರೆಗೂ ಒಂದು ಚೂರು ಅರ್ಧೋಗಿಲ್ಲ, ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಅವತ್ತಿಂದ ಇವತ್ತಿನವರೆಗೂ ನಾನು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ಮಾಡಿದಾಗೂ ಈ ಬೆಡ್ಶೀಟಲ್ಲಿ ವಿಡಿಯೋ ಮಾಡಿದ್ದೀನಿ, ಬೇಕಂದರೆ ನೀವು ಚೆಕ್ಔಟ್ ಮಾಡ್ಬೋದು. ಸೊ ಅದಾದಮೇಲೆ ಹೇಗಿದ್ರು ಬೇಗ ಎದ್ದಿದ್ನಲ್ವಾ, ಬೆಳಗ್ಗೆನೇ ಟಿಫನ್ ಮಾಡಿಬಿಟ್ಟಿದ್ದೆ. ಇವೆಲ್ಲ ಕೆಲಸ ಆದಮೇಲೆ ನಂಗೆ ತುಂಬ ಸುಸ್ತಾಗ್ತಾಯಿತ್ತು ಅಂತ ಹೇಳಿ ನಮ್ಮ ಯಜಮಾನ್ರು ನಾನು ಇದೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಹೋಗಲಿ ನಾನು ಟೀ ಆದರೂ ಮಾಡಿಕೊಡ್ತೀನಮ್ಮ ಅಂತ ಹೇಳಿ ಪಾಪ ಟೀ ಮಾಡಿಕೊಟ್ರು. ಸೊ ಈಗ ನಮ್ಮ ಯಜಮಾನ್ರು ಆಫೀಸ್ಗೆ ಹೊರಡೋ ಟೈಮು. ಸೊ ಅವ್ರಿಗೆ ಬಿಸಿ ಬಿಸಿ ದೋಸೆನ ಹುಯ್ಕೊಡ್ತಾ ಇದ್ದೀನಿ. ಪರ್ಯಂತ ನಮ್ಮ ಮನೇಲಿದ್ದರೆ ಏನೋ ಒಂಥರ ಖುಷಿ ಗೊತ್ತಾ, ಎಷ್ಟು ಅಂದರೆ ಕೆಲಸ ಜಾಸ್ತಿನೇ. ಒಂದು ಕಡೆ ಕ್ಲೀನ್ ಮಾಡ್ತಾಯಿದ್ರೆ ಇನ್ನೊಂದು ಸೈಡಿಂದ ಎಲ್ಲ ಗಲೀಜು ಮಾಡ್ಕೊಂಡು ಬರ್ತಾ ಇರ್ತಾನೆ. ಬಟ್ ಸ್ಟಿಲ್ ಅವ್ನ ಮನೇಲಿದ್ದರೆ ನನಗೇನೋ ಖುಷಿ, ಒಬ್ಬಳೇ ಇರ್ತೀನಲ್ವಾ. ಸೊ ಅದಕ್ಕೇ ಕಂಟಿನ್ಯೂಸ್ ಆಗಿಂದ ನಂಗೆ ವೀಡಿಯೋಸನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಆಲ್ಮೋಸ್ಟ್ 2 to 3 days ಆಯ್ತೇನೋ ನಾನು ವ್ಲಾಗ್ ಅಪ್ಲೋಡ್ ಮಾಡಿ. ನಂಗೆ ವೀಡಿಯೋಸು ಎಡಿಟ್ ಮಾಡೋಕ್ಕಲ್ಲ, ವಾಯ್ಸ್ ಓವರ್ ಕೊಡೋಕ್ಕೂ ಟೈಮ್ ಇಲ್ಲ. ಆ್ಯಂಡ್ ಇವತ್ತು ಬೆಳಗ್ಗೆನೇ ನೋಡಿ ವಾಯ್ಸ್ ಓವರ್ ಕೊಟ್ಟು ಹಾಗೆಯೇ ಇವತ್ತು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ದೇವಸ್ಥಾನಕ್ಕೂ ಹೋಗಬೇಕು, ನೋಡೋಣ, ಆದರೆ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಅಂದರೆ ಸಂಡೇ ಅಪ್ಲೋಡ್ ಮಾಡ್ತೀನಿ. ಸೊ ಸ್ಯಾಟರ್ಡೆ ಇವತ್ತು ನಾವು ಬನ್ನೇರುಘಟ್ಟಗೂ ಹೋಗಿ ಬಂದ್ವಿ, ಅದ್ರದ್ದು ಸಹ ನಾನು ಆದಷ್ಟು ಬೇಗ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇನ್ನು ಕೊನೆ ವಾರಕ್ಕೆ ಒಂದು ವಿಶೇಷನೂ ಸಹ ಇದೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಂದರೆ ನನ್ನ ಪೂಜೆಯ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗ್ತಾ ಇದೆ ಅಂತಂದರೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಿತಿನ್ 2 ಅವರ್ಸಲ್ಲಿ ಕಮೆಂಟ್ ಮಾಡಿ, because ಗೊತ್ತಲ್ವಾ ಅಷ್ಟೇನೆ. ಸೊ ಇನ್ನು ದೋಸೆ ಎಲ್ಲ ತಿಂದ ಮೇಲೆ ನಮಗೊಂದು ಸರ್ಪ್ರೈಸ್ ಇದೆ ನೋಡಿ. ಅವೆರಡು ಮಾತಾಡ್ಕೋತಾ ಇದ್ದಾವೆ ನೋಡಿ.
ಎರಡ ಒಂದು ಆ ಕಡೆ ಹೋಗುತ್ತೆ, ಒಂದು ಈ ಕಡೆ ಬರುತ್ತೆ.
ಒಂದು ಕಲರೇ ಚೇಂಜ್ ಇದೆ ಅಲ್ವಾ? ಬ್ರೌನ್ ಕಲರ್ ಇದೆ.
ಹಾಂ, ಬ್ರೌನ್ ಕಲರ್ ಒಂದು, ಒಂದು ಫುಲ್ ಬ್ಲ್ಯಾಕು. ಕಲರ್ ಚೇಂಜ್ ಆಗೈತೆ. ಮೋಸ್ಟ್ಲಿ ಮೋಡ ಇರಲ್ಲ ಅಲ್ಲಿ.
ನೋಡಿ, ಅದೇನೋ ಮಾತಾಡೋಕ್ಕೆ ಟ್ರೈ ಮಾಡ್ತಿದೆ. ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್ ಓಡಾಡ್ತಾ ಇರೋದು? ಇವತ್ತು ಕ್ಯಾಪ್ಚರ್ ಮಾಡಿದ್ದೀನಿ, ಅದೆಷ್ಟರ ಮಟ್ಟಿಗೆ ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ, ಬಟ್ ಇಲ್ಲಿ ಡೈರೆಕ್ಟಾಗಿ ನೋಡೋಕೆ ನೋಡಿ ನೋಡಿ ನೋಡಿ, ನೋಡಿದ್ರಾ?
ಹೆಂಗಿದೆ ಬ್ರೌನ್ ಹಂಗಿರಲ್ಲಪ್ಪ, ಒಂದು ದಿವಸನೂ ನೋಡಿಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅದೇ ಅದೇ ಕಾಣಿಸ್ತಾ ಇದೆಯಾ? ಅದು ಯಾಕದು ಬ್ರೌನ್ ಕಲರ್ ಇದೆ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಓಕೆ ನೋಡಿ,
ಒಂದು ಬ್ಲ್ಯಾಕು, ಒಂದು ಬ್ರೌನು. ಅಮ್ಮ, ಒಂದು ಬ್ಲ್ಯಾಕ್ ಕಲರ್ ಇಲ್ಲ, ಅದು ರೈಸು ರೆಡ್ ಆಗಿದೆಯಲ್ಲ. ಅಕ್ಕ, ಎರಡು ಹೋಯ್ತು ನೋಡಿ. ಒಂದು ಬೇಗ ಹೋಗ್ತಿದೆ, ಇನ್ನೊಂದು ಎಲ್ಲೋಯ್ತು ಗೊತ್ತಿಲ್ಲ.
ಇದು ಯಾವ ಬರ್ಡು ಫ್ರೆಂಡ್ಸ್? ಬ್ರೌನ್ ಕಲರ್ ಇದೆ. Please tell me what is this ಅಂತ.
ಆಗಾಗ ಆಗಾಗ ಎಷ್ಟು ಮೇಲೆ ಕತ್ತೈತೆ. ಒಂದು ದಿವಸ ಕ್ಯಾಟ್ ಹಂಗೆ ಹತ್ತಿತ್ತು, ವಿಡಿಯೋ ಮಾಡಿದ್ದೆ ನೀನು. ಅಲ್ಲಿ ಗಂಟೆ ಹತ್ತಿತ್ತು ಕ್ಯಾಟ್ ಒಂದ್ಸತಿ.
ನೋಡಿ ಅಲ್ಲಿದೆ ಮೇಲ್ಗಡೆ.
ಹ್ಞೂ, ಹೋಯ್ತು ಹಾರ್ಕೊಂಡು.
ಅಕ್ಕ ಅಲ್ಲಿ ಹೋಗ್ತಾ ಇದೆ.
ಹೊರ್ಟೋಯ್ತು.
ಆ ಮರದ ಮೇಲೆ ಹೋಗಿ ಕೂತ್ಕೊಂಡು.
ಸೊ ಇವತ್ತು 15ನೇ ತಾರೀಕಲ್ವಾ? ಸೊ ಕೃಷ್ಣ ಜನ್ಮಾಷ್ಟಮಿನೂ ಇದೆ. ಸೊ ಒಬ್ಬೊಬ್ಬರು ಒಂದೊಂದು ದಿನ ಮಾಡ್ತಾರೆ. ಸೊ 15, 16 ಎರಡು ದಿನವೂ ಮುಖ್ಯನೇ. ಆದರೆ ನಾನು ಇವತ್ತಿನ ವಿಡಿಯೋದಲ್ಲೇ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಸಹ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಸೊ ಕೃಷ್ಣನ ಒಂದು ಶ್ಲೋಕ, ಇದನ್ನು ನೀವು ಕಲೀಲೇಬೇಕು. ಎಂಥ ದೊಡ್ಡರು ಸಹ ಈ ಒಂದು ವಿಡಿಯೋ ಅಂದರೆ ಈ ಒಂದು ವಿಡಿಯೋ ನೋಡಿ ಈ ಒಂದು ಶ್ಲೋಕವನ್ನು ಕಲೀರಿ. ಬೇರೆ ಯಾವುದೇ ಶ್ಲೋಕ ಕಲ್ತಿಲ್ಲ ಅಂದರೂ ಪರವಾಗಿಲ್ಲ, ಇದು ಒಂದು ಶ್ಲೋಕ ಕಲೀರಿ, ಓಕೆನಾ? ಕೃಷ್ಣಾಯ ವಾಸುದೇವಾಯ ಅರಹೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಅರಹೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಅರಹೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಥರ ಈ ಒಂದು ಶ್ಲೋಕನ ಕಲೀರಿ, ಎಲ್ರಿಗೂ ಒಳ್ಳೆಯದಾಗಲಿ. ಸೊ ಆ ಕೃಷ್ಣ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಮನಸ್ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಸೊ ಇನ್ನು ನೈಟು ಶುಕ್ರವಾರ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ನನಗೆ ಬಾಯೆಲ್ಲ ಒಂಥರ ಆಗಿತ್ತು ಅಂತ ಹೇಳಿ ಫುಲ್ ಸ್ಪೈಸಿ ಹಾಕಿಸಿ ಏನಂತೀವಿ ಫ್ರೈಡ್ ರೈಸನ್ನು ತರಿಸಿದ್ದೆ. ಸೊ ಅದ್ರ ಜೊತೆಗೆ ಅಕ್ಕ ಪಾಪ ಮುದ್ದೆ, ಬಸ್ಸಾರು, ಪಲ್ಯ, ಚಪಾತಿ, ನೆನ್ನೆದು ಖಾರ ಮಾಡಿದ್ನಲ್ವ, ಖಾರನೂ ಸ್ವಲ್ಪ ಇತ್ತು. ಸೊ ಅದ್ರ ಜೊತೆಗೇ ಇವತ್ತಿನ ಡಿನ್ನರನ್ನು ಕಂಪ್ಲೀಟ್ ಮಾಡ್ಕೋತಾ ಇದ್ದೀವಿ. ಸೊ ಫ್ರೆಂಡ್ಸ್, ಹೆಣ್ಮಕ್ಳು ಕೊನೆಯದಾಗಿ ಒಂದು ಸ್ಲೋಗನ್ ಹೇಳ್ಬಿಡ್ತೀನಿ. ಹೆಣ್ಮಕ್ಳು ಧೈರ್ಯವಾಗಿ ನಿಂತ್ಕೊಂಡ್ರೆ ಅದು ಎಷ್ಟೇ ಕಷ್ಟ ಆಗಲಿ, ಎಂಥದ್ದೇ ಪರಿಸ್ಥಿತಿ ಬಂದರೂ ಎಲ್ಲವನ್ನ ಎದುರಿಸಿ ನಿಲ್ಲುವಂತಹ ಶಕ್ತಿ ಹೆಣ್ಮಕ್ಳಲ್ಲಿರುತ್ತೆ. ಸೊ ಅದನ್ನು ಆದಷ್ಟು ಬೆಳಕಿಗೆ ತೊಗೊಂಡು ಬನ್ನಿ. ನಿಮ್ಮಲ್ಲಿ ನೀವೇ ಕಂಪ್ರೆಸರ್ ಆಗೋದನ್ನು ಬಿಟ್ಟು ನನ್ನಲ್ಲೂ ಒಂದು ಛಲ ಇದೆ, ಏನೋ ಒಂದು ಸಾಧನೆ ಮಾಡಬಹುದು ಅಂತ ಹೇಳಿ ನಿಂತು ಯೋಚನೆ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಜೀವನದಲ್ಲಿ ಆಟ ಆಡೋಕ್ಕೆ ಮಾತ್ರ ಹೋಗಬೇಡಿ. ಭಗವಂತ ಎಲ್ಲದಕ್ಕೂ ಉತ್ತರ ಕೊಟ್ಟೇ ಕೊಡ್ತಾನೆ, ಕಾಯ್ತಾ ಇರಬೇಕಷ್ಟೇ. ಸೊ ನಮ್ಮ ಜೀವನದಲ್ಲಿ ಏನು ಬೇಕು ಅದನ್ನು ಬೇಡ್ಕೊಂಡು ನಮ್ಮ ಜೀವನವನ್ನು ಸದ್ಮಾರ್ಗದಲ್ಲಿ ನಡ್ಕೋತಾ ಹೋದರೆ ಭಗವಂತನಿಗೂ ಇಷ್ಟ ಆಗಿ ನಮ್ಮ ಮೇಲೆ ಪ್ರೀತಿಯನ್ನು ತೋರಿಸ್ತಾನೆ. ಸೊ ಹೇಗನ್ನಿಸ್ತು ಇವತ್ತಿನ ವಿಡಿಯೋ? ಕಮೆಂಟ್ ಮಾಡಿ. Lots of love.